ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಅದು, ಯಾವ ಟ್ವಿಸ್ಟ್ ತಗೋತಾ ಇದೆ? ಸೂರ್ಯಪ್ರಕಾಶ್ ಅವ್ರಿಗೆ ಸಂಬಂಧಪಟ್ಟಂಥ ಆ ಒಂದು ಆಕಾಂಕ್ಷೆ ಯಾವುದು? ಆ ಯಾವ ಆಕಾಂಕ್ಷೆನ ಅಥವಾ ಯಾವ ಗುರಿಯನ್ನು, ಯಾವ ಜವಾಬ್ದಾರಿಯನ್ನು ಅವರು ಮರೆತು ಪೂರೈಸೋಕ್ಕಾಗದೆ ಅವರು ಸಾವಾಗಿದೆ. ಆ ಹುಡುಗಿ ಯಾರು? ಯಾಕೆ ಆ ಹುಡುಗಿ ಹುಚ್ಚಿ ಥರ ಆಡ್ತಿದ್ದಾಳೆ? ಯಾಕೆ ಆ ಹುಡುಗಿನ ಕತ್ತಲು ಕೋಣೆಯಲ್ಲಿ ಕೂಡ ಹಾಕಿದಾರೆ? ಅಂಥದ್ದೆಂತಹ ಒಂದು ಮಾನಸಿಕ ಅವ್ಯವಸ್ಥೆಗೆ ಅದಕ್ಕೆ ತುತ್ತಾಗಿದ್ದಾಳೆ? ಈ ಕಡೆ ಫೈನಲಿ ಕ್ಲೂ ಸಿಕ್ಕೇ ಬಿಡತ್ತಾ? ಏನಾಗ್ತದೆ ಇಲ್ಲಿ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾವಾಗ ಪುರೋಹಿತರು ಮನೆಗೆ ಬರ್ತಾರೋ, ಪುರೋಹಿತರು ಆಡೋ ಮಾತುಗಳನ್ನ ಕೇಳಿ ಮನೆಯವ್ರಿಗೆಲ್ಲ ಗಾಬರಿ ಆಗುತ್ತೆ. ಪುರೋಹಿತರು, ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆಯ ಆತ್ಮ ಅತೃಪ್ತವಾಗಿದೆ, ಹಾಗಾಗಿ ಅತೃಪ್ತ ಆತ್ಮ ಇರೋದ್ರಿಂದನೇ ನಿಮ್ಮ ಮನೆಯಲ್ಲಿ ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗ್ತಿರೋದು. ಯಾವ ಒಂದು ಅತೃಪ್ತ ಆತ್ಮ ತನ್ನ ಗುರಿಯನ್ನ, ತನ್ನ ಆಸೆಯನ್ನ ಈಡೇರಿಸ್ಕೊಳ್ಳೋಕ್ಕಾಗದೆ ಸಾವಾಗಿರುತ್ತೋ ಅಂತಹ ಸಂಬಂಧಿಕರಿಗೆ ತೊಂದರೆ ಆಗೋದು ಸಹಜ. ಅದೇ ರೀತಿ ನಿಮ್ಮ ತಂದೆಯ ಕೆಲವೊಂದು ಉದ್ದೇಶಗಳು ಅಥವಾ ಜವಾಬ್ದಾರಿಗಳನ್ನ ಈಡೇರಿಸದೆ ಅವರ ಸಾವಾಗಿದೆ. ಹಾಗಾಗಿ ಅವರ ಮನಸ್ಸು ಮುಕ್ತವಾಗಿಲ್ಲ, ಅವರ ಆತ್ಮ ಇನ್ನೂ ಕೂಡ ಮುಕ್ತಿ ಸಿಕ್ಕಿಲ್ಲ. ಹಾಗಾಗಿ ನಿಮಗೆ ಇಂಥದ್ದೆಲ್ಲ ಪ್ರಾಬ್ಲಮ್ ಆಗ್ತದೆ, ಮೊದಲು ಅದ್ರ ಬಗ್ಗೆ ಯೋಚನೆ ಮಾಡಿ ಅಂತಾರ. ಆದರೆ ಅವರ ಆಸೆ ಆಕಾಂಕ್ಷೆ ಏನಿತ್ತು? ಮಗ ಜವಾಬ್ದಾರಿಯುತನಾಗಬೇಕು ಅನ್ನೋದಿತ್ತು. ಆದರೆ ಈಗ ಅವನಿಗೆ ಜವಾಬ್ದಾರಿ ಬಂದಿದೆ. ಜೊತೆಗೆ ತನ್ನ ಅಣ್ಣನ ಕೊಲೆ ಆಗಿತ್ತು. ಆ ಅಣ್ಣನ ಕೊಲೆಗೆ ಕಾರಣ ಆದವರು ಜೈಲ್ಗೆ ಹೋಗ್ಬೇಕು ಅಂತ ಅನ್ಕೊಂಡಿರ್ಬಹುದು. ಆದ್ರೆ ಈಗ ಅವರು ಜೈಲಲ್ಲೇ ಇದ್ದಾರೆ. ಇನ್ನೇನಿದೆ ಅಂತದ್ದು ಏನೂ ಕೂಡ ಇಲ್ಲ. ಮನೇಲೆಲ್ಲರೂ ನೆಮ್ಮದಿಯಾಗಿರ್ಬೇಕು ಅನ್ನೋದು ಅಷ್ಟೇ ಇತ್ತು ಅಂದಾಗ ಅದನ್ನೆಲ್ಲ ನೀವು ಯೋಚನೆ ಮಾಡಬೇಕಾಗತ್ತೆ. ಸುತ್ತಮುತ್ತ ಆಲೋಚನೆ ಮಾಡಿ, ಸಂಬಂಧಿಕರನ್ನ, ಆತ್ಮೀಯರನ್ನ ವಿಚಾರಿಸಿ. ಆತ್ಮೀಯರ ಹತ್ರ ಅವ್ರು ಹೇಳ್ಕೊಂಡಿರ್ಬಹುದು, ಅದು ನಿಮಗೆ ತಿಳಿಯತ್ತೆ. ಆಗ ನೀವು ಅದನ್ನು ಈಡೇರಿಸೋಕೆ ಸಾಧ್ಯವಾಗತ್ತೆ. ಆದರೆ ಒಂದು ಮಾತಂದು ಖಂಡಿತ ನಿಜ, ನೀವು ಇದನ್ನು ಆದಷ್ಟು ಬೇಗ ಮಾಡಬೇಕು. ತಡ ಆದಷ್ಟು ತೊಂದರೆಗಳು ಜಾಸ್ತಿ ಆಗುತ್ತೆ, ತುಂಬಾನೇ ಘಟನೆಗಳು ಘಟಿಸ್ತವೆ ಅಂತ ಹೇಳ್ತಾರೆ ಪುರೋಹಿತರು. ಈ ಕಡೆ ಏನಪ್ಪ ಮಾಡೋದು, ಹೊಸ ಬಂದು ವಿಚಿತ್ರ ಸವಾಲ್ ಒಡ್ತಲ್ಲ, ಹೀಗೆ ಇದನ್ನ ಫೈಂಡ್ ಔಟ್ ಮಾಡೋದು, ಯಾವ ಆತ್ಮೀಯರನ್ನ ಹುಡುಕೋದು? ನಮಗೆ ಗೊತ್ತಿರೋ ರೀತಿ ಎಂಥದ್ದು ಇಲ್ಲ, ಎಲ್ಲ ಕೂಡ ಆಗಿದೆ. ಆದರೆ ಗೊತ್ತಿಲ್ದಿರೋದು ಏನು ಅಂತ ಯೋಚನೆ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ತಲೆ ಕೆಡಿಸ್ಕೊಂಡಿದ್ದಾರೆ. ಆದರೆ ಈ ಕಡೆ ಭಾನುಮತಿ, ವೈಜು ಮಾತ್ರ ಬಂದಾಸಾಗಿ ಜೈಲಲ್ಲಿ ಓಡಾಡ್ತಿದ್ರೆ ಅದಕ್ಕೆ ಸಹ ಕೈದಿಗಳು ಬಿಡ್ತಾರ? ಏನ್ ನೀವೇನಿಲ್ಲಿ ಶೋಕಿ ಮಾಡೋಕ್ ಬಂದಿದ್ರ? ನೀವೇನು ಇಲ್ಲೇನಿಲ್ಲಿ ಕಿಂಗ್ ಮೇಕರ್ಸ? ನಮ್ಮ ರೀತಿ ನೀವು ಕೂಡ ತಪ್ಪು ಮಾಡೇ ಬಂದಿದ್ರ. ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನುಭವಿಸ್ತಿದ್ರ. ಅಂದಮೇಲೆ ಇಲ್ಲಿ ಕೆಲಸ ಕೂಡ ನೀವು ಮಾಡಬೇಕು. ನೀವೇನು ರಾಣಿಗಳಲ್ಲ ಆರಾಮಾಗಿ ಓಡಾಡ್ಕೊಂಡು ನಾವು ನಿಮ್ಮ ಕೆಲಸ ಮಾಡೋದಕ್ಕೆ. ತಗೊಳ್ಳಿ, ಇಬ್ರು ಕೂಡ ಗುಡಿಸಿ ಅಂತ ಹೇಳ್ತಾರೆ. ಇಬ್ರು ಕೂಡ ಬಗ್ಸಿ ಈ ಕಡೆ ಇಬ್ರು ಕೂಡ ಗುಡಿಸ್ತಿದ್ದಾರೆ. ಈ ಕಡೆ ಅದನ್ನ ನೋಡಿ ಸಹ ಕೈದಿಗಳು ನಗ್ತಿದ್ದಾರೆ. ಯಾಕಿದೆಲ್ಲ ಬೇಕಾಗುತ್ತೋ? ಮನೇಲಿ ಅಚ್ಚುಕಟ್ಟಾಗಿ ಊಟ ಮಾಡಿಕೊಂಡು ನೆಮ್ಮದಿಯಿಂದ ಹಬ್ದುಟ ಅಡುಗೆ ಮಾಡಿಕೊಂಡು ಬಿಂದಾಸಾಗಿ ರಾಣಿ ಥರ ಇರ್ಬೋದಿತ್ತು. ಆದರೆ ಈ ಕರ್ಮ ಎಲ್ಲ ಬೇಕಿತ್ತ ಅಂತ ಹೇಳಿ ರೇಗಿಸ್ತಿದ್ದಾರೆ ಅವರೆಲ್ಲರೂ ಕೂಡ. ಆದರೆ ಇಲ್ಲಿ ವಿಜಿಗೆ ಅದೇನು ಅಂತ ಅಪ್ಪಂದು ಏನ್ ಮಾಡೋದಪ್ಪ, ಅಪ್ಪನ ಆತ್ಮಕ್ಕೆ ಶಾಂತಿ ಇಲ್ಲ, ಅತೃಪ್ತ ಆತ್ಮವಾಗಿದೆ, ಅದನ್ನ ಹುಡ್ಕೋದು ಹೇಗಪ್ಪ ಅಂತ ಗೀತಾ ತಲೆ ಕೆಡಿಸ್ಕೊಂಡಿದ್ರೆ, ಈ ಕಡೆ ವಿಜಿ ಅಪ್ಪಂಗೆ ಮತ್ತೆ ಹುಟ್ಟಿ ಬರಬೇಕು ಅಂತ ಆಸೆ ಇರುತ್ತೆ. ಯಾಕಂದ್ರೆ ಆ ಭಾನುಮತಿಯಿಂದಾಗಿ ಅಮ್ಮ ದೂರ ಆಗಿದ್ರು ಅಂತ ಗೊತ್ತಿರ್ಲಿಲ್ಲ, ಅಮ್ಮನಿಂದ ದೂರ ಆಗಿದ್ರು. ಈಗ ಅಮ್ಮ ಬದುಕ್ ಬಂದಿದ್ದಾರೆ ಅಂದಮೇಲೆ ಅವ್ರಿಗೆ ಬದುಕು ಆಸೆ ಬಂದಿರ್ಬೋದು, ಅದಕ್ಕೋಸ್ಕರ ಅದೇ ಅವರ ಇಂಟೆನ್ಷನ್ ಆಗಿರ್ಬೋದು. ಅಂದಾಗ ಸತ್ತಿರೋರು ಹೇಗೆ ಬದುಕ್ ಬರೋಕ್ ಸಾಧ್ಯ ವಿಜಯ್ ಅಂದಾಗ, ನಮಗೆ ಮಗು ಆದ್ರೆ ಆ ಮಗು ಮುಖಾಂತರ ಅಪ್ಪ ಬದುಕ್ ಬರಬಹುದು ಅನ್ನೋ ಸಜೆಷನ್ ಕೊಡ್ತಿದ್ದಾನೆ. ಇದನ್ನ ನೋಡಿದ ಗೀತ, ಏನ್ ಮಾತಾಡ್ತಿದ್ಯಾ ವಿಜಯ್, ಮೊದಲು ಸರಿಯಾಗಿ ಯೋಚನೆ ಮಾಡು, ಅದ್ ಏನು ಅಂತ ಅಂತ ಹೇಳ್ತಿದ್ರೆ, ಆ ಕಡೆ ಯಾವ್ದೋ ಹುಡುಗಿ ಕತ್ಲು ಕೋಣೆಯಲ್ಲಿ ಬದುಕೋರ್ಗು ಊಟ ಬೇಕು, ನನಗೆ ಯಾಕೆ ಊಟ ಬೇಕು ಅಂತ ಊಟ ಬಿಸಾಡ್ತಾಳೆ. ಅವ್ರ ಕಡೆಯವ್ರು ಬಂದು ಪ್ರೀತಿಯಿಂದ ಮಾತಾಡ್ಸಿದ್ರೆ ಮಾತಾಡೋಕ್ ಒಪ್ತಿಲ್ಲ. ಆಗಿದ್ದನ್ನ ಮರ್ತು ಬಿಡಮ್ಮ, ಅದನ್ನೇ ನೆನ್ಸ್ಕೊಂಡು ಎಷ್ಟು ದಿನ ಕೊರ್ಕೊಂಡು ಇರ್ತೀಯ, ದಯವಿಟ್ಟು ಈ ರೀತಿ ಇರಬೇಡ ಅಂದ್ರೂ ಕೂಡ ಹುಚ್ಚಿ ಥರ ಆಡ್ತಿದ್ದಾಳೆ. ಅಂತ ಘಟನೆ ಏನು ನಡೆದಿದೆ ಆ ಹುಡುಗಿ ಜೀವನದಲ್ಲಿ ಅಂತಾನೆ ಅರ್ಥ ಆಗ್ತಿಲ್ಲ. ಫೈನಲಿ ಇಲ್ಲಿ ಏನು ಮಾಡುದು ಅಂತ ಯೋಚನೆ ಮಾಡಬೇಕಿದ್ರೆ ಸೂರ್ಯಪ್ರಕಾಶ್ ಅವ್ರ ಫೋನಲ್ಲಿ ಏನಾದರೂ ಸಿಗ್ಬೋದು ಅನ್ಕೋತಾರೆ. ಫೈನಲಿ ಫೋನ್ ತೊಗೊಂಡು ಬರ್ತಾರೆ. ಸ್ವಿಚ್ ಆಫ್ ಆಗಿರತ್ತೆ, ಅದನ್ನು ಚಾರ್ಜ್ ಮಾಡ್ತಾರೆ. ಚಾರ್ಜ್ ಮಾಡಿದ ತಕ್ಷಣ ಖುಷಿ ಆಗುತ್ತೆ, ಫೋನ್ ಆನ್ ಆಗುತ್ತೆ. ಬಟ್ ಪಾಸ್ವರ್ಡ್ ಇರುತ್ತೆ, ಏನು ಅಂತ ಏನೇನೋ ಗೆಸ್ ಮಾಡ್ತಾರೆ, ಬಟ್ ಓಪನ್ ಆಗಲ್ಲ. ಫೈನಲಿ ವಿಜಿ, ನಿನ್ನನ್ನು ಅಂದರೆ ಮಾವಂಗೆ ತುಂಬ ಇಷ್ಟ ಇರುತ್ತೆ, ಹಾಗಾಗಿ ವಿ ಅಂತ ಏನಾದರೂ ಇಟ್ಕೊಂಡಿರ್ಬೋದು ನೋಡು ಅಂದಾಗ ವಿ ಅನ್ನೋ ಪಾಸ್ವರ್ಡ್ ಮುಖಾಂತರ ಓಪನ್ ಮಾಡಿದ್ರೆ ಓಪನ್ ಆಗುತ್ತೆ. ಅಪ್ಪ ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ ವಿ ಅಂತ, ಆದರೆ ನಾನು ಯಾವುದನ್ನ ಕೂಡ ಅರ್ಥ ಆಗಲೇ ಇಲ್ಲ ಅಂದಾಗ, ಕಳೆದು ಹೋಗಿದ ವಿಷಯ ಮತ್ತೆ ವಾಪಸ್ ಬರುವುದಿಲ್ಲ ವಿಜಿ, ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಅಂತ ಗೀತಾ ಸಮಾಧಾನ ಮಾಡ್ತಾಳೆ. ಫೈನಲಿ ಏನಿದೆ ಹುಡುಕು ಅಂತ ಹೇಳ್ತಿದ್ರೆ, ಖಂಡಿತ ಇದ್ರ ಒಳಗೆ ಏನಾದರೂ ಕ್ಲೂ ಸಿಗಬಹುದು ಅಂತ ಮನೆಯವರೆಲ್ಲ ಆಸೆಯಿಂದ ನೋಡ್ತಿದ್ರೆ ಒಂದು ಹೊಸ ಫೋನ್ ಹೇಗಿರುತ್ತೋ ಆಗಿದೆ. ಯಾವುದೇ ರೀತಿಯ ಡಾಕ್ಯುಮೆಂಟ್ಸ್ ಇದ್ರಲ್ಲಿ ಇಲ್ಲ, ಯಾವುದೇ ಫೈಲ್ ಸೇವ್ ಆಗಿಲ್ಲ ಅಂದಾಗ ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಇದೆಲ್ಲ ಭಾನುಮತಿದೆ ಕಿತಾಪತಿ, ಯಾವುದೇ ಡಾಕ್ಯುಮೆಂಟ್ ಸುಳಿವು ಕೂಡ ಸಿಗಬಾರ್ದು ಅಂತ ಅವಳೇ ಎಲ್ಲನ ಡಿಲೀಟ್ ಮಾಡಿರ್ತಾಳೆ ಅಂತ ಹೇಳ್ತಿರ್ತಾರೆ. ಈ ಕಡೆ ಏನು ಮಾಡೋದು ಮತ್ತು ಹೇಗೆ ಕಂಡುಹಿಡಿಯೋದು ಅಂತ ಅನ್ಕೋತಿದ್ರೆ, ಅಷ್ಟರಲ್ಲಿ ಈ ಕಡೆ ಸುಧಾರಾಣಿಯವರು, ನೀವು ಡಾಕ್ಯುಮೆಂಟ್ಸ್ ಅಂತದಾಗೆ ಒಂದು ವಿಷಯ ಜ್ಞಾಪಕಕ್ಕೆ ಬಂತು ವಿಜಯ್, ನಿಮ್ಮ ತಂದೆ ಒಂದು ಟ್ರಂಕ್ ಇಟ್ಕೊಂಡಿದ್ರು, ಅದು ತುಂಬ ಹಳೆ ಟ್ರಂಕ್, ಅದು ಮೇಲ್ಗಡೆ ರೂಮಲ್ಲಿದೆ. ಈ ಡಾಕ್ಯುಮೆಂಟ್ಸ್ ಅಂದಾಗ ನನಗೆ ನೆನಪಾಯಿತು, ಅದರಲ್ಲೂ ಕೂಡ ಕೆಲವೊಂದು ಡಾಕ್ಯುಮೆಂಟ್ಸ್ ಇದೆ. ನನ್ನ ಇಷ್ಟಕ್ಕೆ ಅದರಲ್ಲಿ ಖಂಡಿತ ಏನಾದರೂ ನಮಗೆ ಸುಳಿವು ಸಿಗಬಹುದು, ಮೊದಲು ಅದನ್ನು ನೋಡಬೇಕು ಅಂತಾರೆ. ಹೌದು, ಹೇಳಿದ ನಿಜ, ಅದರಲ್ಲಿ ಏನಾದರೂ ಸಿಗಬಹುದು ನಮಗೆ ಅಂತ ಅನ್ಕೊಂಡಿದ್ದೆ. ಎಲ್ಲರೂ ಕೂಡ ಸೇರಿಕೊಂಡು ರೂಮ್ ಒಳಗಡೆ ಹೋಗ್ತಿದ್ದಾರೆ. ಈ ಕಡೆ ಮೆಟ್ಲು ಹತ್ಕೊಂಡು ರೂಮನ್ನು ಓಪನ್ ಮಾಡಿ ಆ ಒಂದು ಟ್ರಂಕನ್ನು ತೆಗೆದು ಧೂಳೆಲ್ಲ ಹೋದ್ರೆ ಟ್ರಂಕು ಸಿಗ್ತಿದ್ದಾಗೆ ಅದನ್ನು ಓಪನ್ ಮಾಡ್ತಾರೆ. ಓಪನ್ ಮಾಡ್ತಿದ್ದಾಗೆ ಅಲ್ಲಿ ಸಾಕಷ್ಟು ಏನೇನೋ ಇದೆ, ಎಲ್ಲವನ್ನ ತೆಗೀತಿದ್ದಾರೆ. ಫೈನಲಿ ಅವ್ರಿಗೆ ಬೇಕಾಗಿರೋದು ಅಲ್ಲಿ ಸಿಕ್ಕೇ ಬಿಡುತ್ತೆ. ಅಂಥದ್ದು ಏನಿದೆ ಅಲ್ಲಿ? ಅತೃಪ್ತ ಆತ್ಮ ಸೂರ್ಯಪ್ರಕಾಶ್ ಅವರ ಆ ಒಂದು ಕೋರಿಕೆ ಏನು? ಇದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.